ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ರ Centre Point Kannada YouTube channel. Congress ಪಕ್ಷದಲ್ಲಿ ಈಗ ಯಾವುದೂ ಸರಿ ಇಲ್ಲ ಅನ್ನೋದು ಮೇಲ್ನೋಟಕ್ಕೆ ಸಾಬೀತಾಗ್ತಾನೆ ಇದೆ ಮತ್ತು ಹೈಕಮಾಂಡ್ ಕೂಡ ಅಷ್ಟು ಸ್ಟ್ರಾಂಗ್ ಆಗಿಲ್ಲ. ಒಂದು ಕಾಲದ ಹೈಕಮಾಂಡ್ ಇತ್ತಲ್ಲ ಕಾಂಗ್ರೆಸ್ ಸರ್ಕಾರದಲ್ಲಿ ಅಥವಾ ಕಾಂಗ್ರೆಸ್ ಪಕ್ಷದಲ್ಲಿ, ರಾಷ್ಟ್ರ ರಾಜಕಾರಣ ಹೈಕಮಾಂಡ್ ಇತ್ತಲ್ಲ, ಅಂದ್ರೆ ಸೋನಿಯಾ ಗಾಂಧಿ ಅವರ ನೇತೃತ್ವ ಹೈಕಮಾಂಡ್ ಇದೆಯಲ್ಲ, ಆ ಹೈಕಮಾಂಡ್ ಮುಂದೆ ಎಲ್ಲವೂ ಶೂನ್ಯವಾಗ್ಬಿಡುತ್ತೆ ಅಥವಾ ನಗಣ್ಯವಾಗ್ಬಿಡುತ್ತೆ. ಒಂದು ಕಾಲದ ಹೈಕಮಾಂಡ್ ಇದೆಯಲ್ಲ, ಅದು ದೊಡ್ಡ ಸ್ಟ್ರಾಂಗ್ ಆಗಿತ್ತು. ಸೋನಿಯಾ ಗಾಂಧಿ ಸೋನಿಯಾ ಸೋನಿಯಾ ಗಾಂಧಿ ಅವರು ಏನ್ ಹೇಳ್ತಾರಲ್ಲ ಅದೇ ದೊಡ್ಡ ವೇದವಾಕ್ಯವಾಗಿರ್ತಿತ್ತು. ನೋಡಿ, ಎರಡ್ ಸಾವಿರದ ನಾಲ್ಕರಲ್ಲಿ ಮನಮೋಹನ್ ಸಿಂಗ್ ಅವರನ್ನ ಪ್ರಧಾನಿ ಪಟ್ಟಕ್ಕೆ ಏರಿಸಿದಾಗಲೂ ಕೂಡ ಸೋನಿಯಾ ಗಾಂಧಿ ಅವರ ಮೇಲೆ ದೊಡ್ಡ ಮುನಿಸು ಇಡೀ ರಾಷ್ಟ್ರದಲ್ಲಿ ಬಂದಿತ್ತು. ಯಾಕಂದ್ರೆ ನೋಡಿ, ಸೋನಿಯಾ ಗಾಂಧಿ ಅವರಿಗೆ ಪ್ರಧಾನಿ ಪಟ್ಟ ಒಲ್ದು ಬಂದ್ರು ಕೂಡ ಯಾಕೆ ಸೋನಿಯಾ ಗಾಂಧಿ ಅವರು ಮನಮೋಹನ್ ಸಿಂಗ್ ಅವರಿಗೆ ಸೋನಿಯಾ ಗಾಂಧಿ ಅವರು ಪಟ್ಟವನ್ನು ಬಿಟ್ಟುಕೊಟ್ರು ಅನ್ನುವ ಪರೋಕ್ಷವಾದ ಪರೋಕ್ಷವಾದ ವಾಗ್ದಾಳಿ ಕೂಡ ಅನೇಕರು ಮಾಡಿದ್ರು. ಆದ್ರೆ ಅದಕ್ಕೆ ಯಾವುದಕ್ಕೆ ತಲೆ ಕೆಡಿಸ್ಕೊಳ್ಳುವಂತ ಸೋನಿಯಾ ಗಾಂಧಿ ಅವರು ಒಬ್ಬ ಆರ್ಥಿಕ ತಜ್ಞ ತಜ್ಞರಾದಂತ, ಒಬ್ಬ ಆರ್ಥಿಕ ಮುಸ್ತ ಮುತ್ಸದಿಯಾದಂತ ಮನಮೋಹನ್ ಸಿಂಗ್ ಅವರನ್ನ ಪ್ರಧಾನಿ ಪಟ್ಟದಲ್ಲಿ ಕೂರಿಸಿದ್ರು. ಅದಾದ ನಂತರ ಅನೇಕ ದೊಡ್ಡ ದೊಡ್ಡ ನಿರ್ಣಯವನ್ನು ಕೈಗೊಂಡ್ರು. ಆಂಧ್ರದಲ್ಲಿ ಆದಂತ ರಾಜಕೀಯ ಬೆಳವಣಿಗೆ ಇದೆಯಲ್ಲ, ಅಂದ್ರೆ ರಾಜಶೇಖರ ರೆಡ್ಡಿ ಅವರ ಮರಣಾನಂತರ ಆಂಧ್ರದ ರಾಜಕೀಯದಲ್ಲಿ ಆದಂತ ಅವರ ಮಗ ಜಗನ್ಮೋಹನ್ ರೆಡ್ಡಿ ಆ ದೊಡ್ಡ ಕೋಲಾಹಲವನ್ನು ಮಾಡ್ತಾರೆ. ಅಂದ್ರೆ ರಾಜಶೇಖರ್ ರೆಡ್ಡಿ ಅವರ ನಂತರ ನನಗೆ ಆ ಸಿಎಂ ಪಟ್ಟ ಒಲ್ ಬರಬೇಕು ಎನ್ನುವ ದೃಷ್ಟಿಯಲ್ಲಿ ಹೋರಾಟ ಮಾಡಿದಾಗ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಇಬ್ಬಾಗ ಮಾಡುವುದಾಗಿ ಬೆದರಿಕೆ ಹಾಕಿದಾಗಲೂ ಕೂಡ ಸೋನಿಯಾ ಗಾಂಧಿ ಅವರು ಆ ಹೋರಾಟಕ್ಕೆ ಮನ್ನಣೆಯನ್ನ ಕೊಡದೆ, ಮಣೆ ಹಾಕದೆ ಹಿರಿಯ ನಾಯಕರಾದಂತ ಬೋಪ್ ರೋಸಯ್ಯ ಅವರನ್ನ ಮುಖ್ಯಮಂತ್ರಿ ಪಟ್ಟದಲ್ಲಿ ಕೂರಿಸ್ತಾರೆ. ಅದಾದ ನಂತರ ಆಂಧ್ರದಲ್ಲಿ ಏನೆಲ್ಲ ಆಯ್ತು, ಏನೆಲ್ಲ ಬೆಳವಣಿಗೆ ಆಯ್ತು ಮತ್ತು ಕಾಂಗ್ರೆಸ್ ಪಕ್ಷ ಅಲ್ಲಿ ನೆಲ ಕಚ್ಚಿದ್ರು ಕೂಡ ಅದು ಯಾವುದಕ್ಕೂ ಕೂಡ ಸೋನಿಯಾ ಗಾಂಧಿ ತಲೆ ಕೆಡಿಸ್ಕೊಳ್ಳಿಲ್ಲ. ಅದಾದ ನಂತರ ಸರಿಸುಮಾರು ಎರಡು ದಶಕದ ನಂತರ ಮತ್ತೆ ಕಾಂಗ್ರೆಸ್ ಪಕ್ಷ ತೆಲಂಗಾಣದಲ್ಲಿ ತನ್ನ ಅಧಿಕಾರವನ್ನು ಸ್ಥಾಪನೆ ಮಾಡ್ತು. ಕಾಂಗ್ರೆಸ್ ಪಕ್ಷದಲ್ಲಿ ದೊಡ್ಡ ಹೈಕಮಾಂಡ್ ಇತ್ತು ಮತ್ತು ನೇರವಾದ ಡಿಸಿಷನ್ ಮಾಡುವಂತ ಅಧಿಕಾರ ಕೂಡ ಸೋನಿಯಾ ಗಾಂಧಿ ಅವರು ಇತ್ತು. ಆದರೆ ಅಂತ ನಿರ್ಧಾರ ತೆಗೆದುಕೊಳ್ಳುವಂತ ಯಾವ ರಾಜಕಾರಣಿಯೂ ಕೂಡ, ಇನ್ಕ್ಲೂಡಿಂಗ್ ಖರ್ಗೆ ಮತ್ತು ರಾಹುಲ್ ಗಾಂಧಿ ಅಥವಾ ವೇಣುಗೋಪಾಲ್ ಅವ್ರು ಯಾರಲ್ಲೂ ಕಂಡು ಬರ್ತಾ ಇಲ್ಲ. ಯಾಕಂದ್ರೆ ಅವರು ಆಡುವಂತ ಮಾತು, ಅವರು ತೆಗೆದುಕೊಳ್ಳುವಂತ ನಿರ್ಣಯ ನೋಡಿ, ಶೀಲಾ ದೀಕ್ಷಿತ್ ಅವರ ನಂತರ ಸರಿಸುಮಾರು ಹದಿಮೂರು ಹನ್ನೆರಡು ಹದಿಮೂರು ವರ್ಷದಿಂದ ಕಾಂಗ್ರೆಸ್ ಪಕ್ಷ ದೆಹಲಿಯಲ್ಲಿ ನೆಲ ಕಚ್ಚಿಬಿಟ್ಟಿದೆ. ಹದಿನೈದು ವರ್ಷಗಳ ಸುದೀರ್ಘವಾದ ಬ್ಯಾಕ್ ಟು ಬ್ಯಾಕ್ ಆಡಳಿತ ಹಿಡಿದಂತ ಕಾಂಗ್ರೆಸ್ ಪಕ್ಷ ಸರಿಸುಮಾರು ಮೂರು ಬಾರಿ ಜೀರೋ ಸಾಧನೆಯನ್ನ ಮಾಡಿದೆ ಅಂದ್ರೆ ಅದು ಯಾವ ಮಟ್ಟಿನ ಪ್ರಚಾರ ಇರ್ಬೋದು ಮತ್ತು ಯಾವ ಮಟ್ಟಿನ ಪಕ್ಷದ ಸಂಘಟನೆ ಇರ್ಬೋದು ಅಂತ ನೀವೇ ಲೆಕ್ಕಾಚಾರ ಮಾಡಬಹುದು. ಈ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷದ ಮತ್ತೊಬ್ಬ ನಾಯಕ ಕಾಂಗ್ರೆಸ್ ಪಕ್ಷದ ವಿರುದ್ಧ ಹರಿಹಾಯ್ದು ಬಿಟ್ಟಿದ್ದಾರೆ. ನೋಡಿ, ಡಿ ಕೆ ಶಿವಕುಮಾರ್ ಅವರು ಕರ್ನಾಟಕದಲ್ಲಿ ಹೇಗೆ ಯಾವ ಮಾತಿಗೂ ಲಕ್ಷ್ಯ ಕೊಡದೆ, ಯಾವ ಯಾರ ಮಾತಿಗೂ ಬೆಲೆ ಕೊಡದೆ ನಾನು ನಡೆದಿದ್ದೆ ದಾರಿ ಅನ್ನೋ ದೃಷ್ಟಿಯಲ್ಲಿ ಸಿಎಂ ಆಪ್ತ ವಲಯದ ಮಾತನ್ನ ಒಂದೇ ಏಟಿಗೆ ಮುಚ್ಚಿಬಿಟ್ರಲ್ಲ. ನೀವು ನನಗೆ ಪಕ್ಷದ ಅಧಿಕಾರ ಕೊಡಬೇಕು, ನನಗೆ ಎರಡ್ ಸಾವಿರದ ಇಪ್ಪತ್ತೈದು ನವೆಂಬರ್ ಇಪ್ಪತ್ತಕ್ಕೆ ಪ್ರಧಾ ಸಿಎಂ ಆಗಿ ನನಗೆ ಪದೋನ್ನತಿಯನ್ನು ಮಾಡಬೇಕು, ಸಿದ್ದರಾಮಯ್ಯನವರನ್ನ ಕೆಳಗಿಳಿಸಬೇಕು, ಆ ಆ ಹುದ್ದೆಯಲ್ಲಿ ನನ್ನನ್ನ ಸಿಎಂ ಆಗಿ ಕೂರಿಸಬೇಕು ಎನ್ನುವ ನೇರವಾದ ಎಚ್ಚರಿಕೆಯನ್ನು ಹೈಕಮಾಂಡ್ಗೆ ಕೊಟ್ಟು ನೀವು ನನಗೆ ಸಿಎಂ ಪಟ್ಟವನ್ನು ಕೊಡದಿದ್ರೆ ನಾನು ಅಮಿತ್ ಶಾ ಅವ್ರ ಜೊತೆ ಮಾತಾಡಿ ಅಮಿತ್ ಶಾ ಅವ್ರ ಜೊತೆ ಮಾತಾಡಿ ಮತ್ತು ಬಿಜೆಪಿ ಜೊತೆ ಮಾತಾಡಿ ಬಿಜೆಪಿಯಿಂದ ಸಿಎಂ ಪಟ್ಟವನ್ನು ಗಿಟ್ಟಿಸ್ಕೊಳ್ತೇನೆ ಅನ್ನೋ ನೇರವಾದ ಈ ಈ ಫೋಟೋ ಬಿಟ್ಟಿದ್ದಾಗಲಿ ಅಥವಾ ನೇರವಾದ ಹೇಳಿಕೆ ಇದೆಯಲ್ಲ ಅಥವಾ ಪರೋಕ್ಷವಾದ ಹೇಳಿಕೆ ಇದೆಯಲ್ಲ, ಅದೇ ರೀತಿ ನೋಡಿ ಕರ್ನಾಟಕದಲ್ಲಿ ಒಂದು ಮಾತಿದೆ, ಕರ್ನಾಟಕದ ಸಿಂಧೆ ಆಗ್ತಾರೆ ಡಿ ಕೆ ಶಿವಕುಮಾರ್ ಅವರು, ಯಾಕಂದ್ರೆ ಕಾಂಗ್ರೆಸ್ ಪಕ್ಷವನ್ನು ಬಿಟ್ಟು ಬಿಜೆಪಿ ಬರ್ತಾರೆ ಅನ್ನೋ ಟಾಕ್ ಫೈಟ್ ಅನ್ನ ಚೂ ಬಿಟ್ಟು ಅದರ ಮುಖಾಂತರ ಹೈಕಮಾಂಡ್ಗೆ ಒತ್ತಡ ಹೇರು ಹೇರುವ ಈ ತಂತ್ರವನ್ನು ಹೇಗೆ ಡಿ ಕೆ ಶಿವಕುಮಾರ್ ಅವರು ಕರ್ನಾಟಕದಲ್ಲಿ ಕೈಗೊಂಡ್ರು, ಅದೇ ರೀತಿ ಮತ್ತೊಬ್ಬ ರಾಜಕಾರಣಿ ವಿರುದ್ಧವೂ ಕೂಡ ಇದೀ ಈಗೀಗ ಅದೇ ಆರೋಪ ಬರ್ತಾ ಇದೆ. ಕೇರಳದ ಎಂ ಪಿ ಆಗಿರುವಂತಹ, ಕೇರಳ ರಾಜ್ಯದಿಂದ ಎಂ ಪಿ ಆಗಿ ಆಯ್ಕೆಯಾಗಿರುವಂತಹ ಶಶಿ ತರೂರ್ ಅವರು ಕೂಡ ಇದೇ ಆರೋಪಕ್ಕೆ ಒಳಗಾಗಿದ್ದಾರೆ. ಅವರು ಕೂಡ ಬಿಜೆಪಿಗೆ ಬರ್ತಾರೆ ಎನ್ನುವ ಗಾಳಿ ಜೋರಾಗಿ ಬರ್ತಾ ಇದೆ. ಯಾಕಂದ್ರೆ ಅವರು ಈಗ ಅನೇಕ ಬಾರಿ ಬಿಜೆಪಿ ಡೆವಲಪ್ಮೆಂಟ್ ಅನ್ನು ಹೊಗಳ್ತಾ ಇದ್ದಾರೆ. ಬಿಜೆಪಿ ಮಿನಿಸ್ಟರ್ ಜೊತೆ ಫೋಟೋ ತೆಗೆಸ್ಕೊಂಡು ಸೆಲ್ಫಿ ತೆಗೆಸ್ಕೊಂಡು ಉತ್ತಮವಾದ ಡೆವಲಪ್ಮೆಂಟ್ ಮಾಡ್ತಿದ್ರಿ, ಉತ್ತಮವಾದ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದೀರಿ ಅನ್ನುವ ಟ್ವೀಟ್ ಅನ್ನು ಮಾಡ್ತಾರೆ. ಹೀಗೆ ನೋಡಿದ್ರೆ ಕರ್ನಾಟಕದಲ್ಲಿ ಡಿ ಕೆ she ಅವರು ಬಿಜೆಪಿಗೆ ಬರ್ತಾರೆ, ಕಾಂಗ್ರೆಸ್ ಬಿಟ್ಟು ಬಿಜೆಪಿಗೆ ಬರ್ತಾರೆ ಅನ್ನುವ ಊಹಾಪೋಹ ಎಷ್ಟರ ಮಟ್ಟಿಗೆ ಹರಿದಾಡ್ತಿದೆಯಲ್ಲ, ಅಷ್ಟೇ ಮಟ್ಟಿನ ಊಹಾಪೋಹ ಕೂಡ ಶಶಿ ತರೂರ್ ಅವರ ವಲಯದಲ್ಲೂ ಕೂಡ ಈಗ ಹರಿದಾಡ್ತಾ ಇದೆ. ಅವ್ರು ಹೇಳಿದಿಷ್ಟೇ, ಮೂರು ಸಾರಿ ಗೆದ್ದಂತ ಡೆಲ್ಲಿಯನ್ನ ನೀವು ಹೀನಾಯವಾಗಿ ಸೋಲ್ತಿದ್ರಂದ್ರೆ ನಾಲ್ಕನೇ ಬಾರಿ ಕೂಡ ನೀವು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಎನ್ನುವ ಕಾಂಗ್ರೆಸ್ ಪಕ್ಷಕ್ಕೆ ಕಠೋರವಾದ ಟಾಂಗನ್ನ ಕೊಟ್ಟಿದ್ದಾರೆ. ನೋಡಿ, ಮೂರು ಬಾರಿ ಈಗ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಕೂಡ ನಮ್ಗೆ ಗೆಲ್ಲಿಕ್ಕಾಗಿಲ್ಲ ಡೆಲ್ಲಿಯನ್ನ. ಹಾಗಾಗಿ ಎರಡ್ ಸಾವಿರದ ಮೂವತ್ತರಲ್ಲೂ ಕೂಡ ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಾವು ಡೆಲ್ಲಿಯನ್ನು ಗೆಲ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಒಂದೂ ಸೀಟನ್ನು ಗೆಲ್ಲದ ನಾವು ಎರಡ್ ಸಾವಿರದ ಮೂವತ್ತರಲ್ಲಿ ಮತ್ತೆ ಅಧಿಕಾರಕ್ಕೆ ಬರ್ತೇವೆ ಅನ್ನೋದು ಸುಖ ಸುಮ್ಮನೆ ಸುಳ್ಳಾಗತ್ತೆ ಮತ್ತು ಸುಮ್ಮನೆ ನಾವು ಬೇಕಂತಲೇ ಮಾತಾಡಬೇಕಾಗತ್ತೆ. ಹಾಗಾಗಿ ಇದೇ ರೀತಿ ಪಕ್ಷದ ಸಂಘಟನೆ ಮುಂದುವರೆದ್ರೆ ಮುಂದಿನ ಕಾಲದಲ್ಲಿ, ಮುಂಬರುವ ವರ್ಷಗಳಲ್ಲಿ ಕಾಂಗ್ರೆಸ್ ಪಕ್ಷ ಸರ್ವನಾಶ ಆಗುತ್ತೆ ಅನ್ನೋದು ಶಶಿ ತರೂರ್ ಅವರ ಪರೋಕ್ಷವಾದ ಹೇಳಿಕೆ. ಹೀಗಾಗಿ ಈ ಹೇಳಿಕೆಯ ಜೊತೆಗೆ ಅವರು ಕೇಂದ್ರದ ಕೈಗಾರಿಕಾ ಸಚಿವರಾದಂತ, ಕೇಂದ್ರದ ದೊಡ್ಡ ಹುದ್ದೆಯಲ್ಲಿರುವಂತಹ ಪಿಯೂಷ್ ಗೋಯಲ್ ಅವರ ಜೊತೆ ಸೆಲ್ಫಿ ತೆಗೆದುಕೊಂಡು ಆ ಸೆಲ್ಫಿಗೆ ಟ್ವೀಟ್ ಮಾಡ್ತಾರೆ. ಪಿಯೂಷ್ ಗೋಯಲ್ ಮತ್ತು ಭಾರತ ಸರ್ಕಾರದ ಅನೇಕ ಅಭಿವೃದ್ಧಿ ಯೋಜನೆಗಳು ಅಭಿವೃದ್ಧಿಯ ಪೂರಕವಾಗಿದೆ ಮತ್ತು ಭಾರತವನ್ನ ಅಭಿವೃದ್ಧಿಯ ಪಥದ ಕಡೆಗೆ ಸಾಗುವಲ್ಲಿ ಈ ಯೋಜನೆಗಳು ಹೆಲ್ಪ್ ಆಗುತ್ತೆ ಎನ್ನುವ ಟ್ವೀಟ್ ಮಾಡುವುದರ ಮುಖಾಂತರ ಕಾಂಗ್ರೆಸ್ ಹೈಕಮಾಂಡ್ ನ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಈ ಮುಖಾಂತರ ಕಾಂಗ್ರೆಸ್ ಹೈಕಮಾಂಡ್ ಕೂಡ ಅವರಿಗೆ ನೋಟಿಸ್ ಕೊಟ್ಟರೆ ಕೊಡಲಾಗಿದೆ, ಕೊಟ್ಟಿದ್ದಾರೆ ಎನ್ನುವ ಆ ಹೇಳಿಕೆಗಳು ಕೂಡ, ಸಂದೇಶಗಳು ಕೂಡ ಈಗ ಬರ್ತವೆ. ಆದ್ರೆ ಏನೇ ಆಗ್ಲಿ, ಕಾಂಗ್ರೆಸ್ನ ಮತ್ತೊಬ್ಬ ನಾಯಕ, ಮತ್ತೊಬ್ಬ ಬುದ್ಧಿವಂತ, ಮತ್ತೊಬ್ಬ ವಿಶ್ವಸಂಸ್ಥೆಯಲ್ಲಿ ಕೆಲಸ ಮಾಡಿದಂತ ಮೇಧಾವಿ, ಇಡೀ ವಿಶ್ವವನ್ನ ಅರ್ಥಕೊಂಡಂತ ಒಬ್ಬ ಒಬ್ಬ ಕಲರ್ಫುಲ್ ರಾಜಕಾರಣಿ ಅಂತ ಶಶಿ ತರೂರ್ ಅವರ ಈ ನಡೆ ಕಾಂಗ್ರೆಸ್ಗೆ ಎಷ್ಟರ ಮಟ್ಟಿಗೆ ಮುಳುವಾಗುತ್ತೆ ಗೊತ್ತಿಲ್ಲ, ಆದ್ರೆ ಬಿಜೆಪಿಗೊಂದು ಲಾಭವಾಗುತ್ತೆ. ಯಾಕಂದ್ರೆ ಕೇರಳದಂತ ಕೇರಳದಲ್ಲಿ ಬಿಜೆಪಿಯ ಆ ಅಕೌಂಟ್ ಅಕೌಂಟ್ ಅನ್ನು ಓಪನ್ ಮಾಡ್ಲಿಕ್ಕೆ ಅನೇಕರು ಹರಸಾಹಸ ಮಾಡ್ತಿರುವಾಗ, ಅನೇಕ ಅಂದ್ರೆ ಬಿಜೆಪಿ ಪಕ್ಷ ಹರಸಾಹಸವನ್ನು ಮಾಡ್ತಿರುವಾಗ ಕೇರಳದಂತ ಕೇರಳದಿಂದ ಒಬ್ಬ ಎಂ ಪಿ ನಮ್ಮ ಪಕ್ಷಕ್ಕೆ ಬರ್ತಾನೆ, ನಮ್ಮ ಪಕ್ಷವನ್ನ ಅಲ್ಲಿ ನೆಲೆಯೂರಿಸ್ತಾನೆ ಅಂದ್ರೆ ಅದು ಬಿಜೆಪಿ ಲಾಭವಾಗುತ್ತೆ. ಜೊತೆಗೆ ಕಾಂಗ್ರೆಸ್ಗೆ ಅಷ್ಟರ ಮಟ್ಟಿನ ಲಾಸ್ ಕೂಡ ಆಗುತ್ತೆ. ಈ ಎಲ್ಲ ನಿಟ್ಟಿನಲ್ಲಿ ಹೇಳೋದಾದ್ರೆ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರು ಸಿಎಂ ಪಟ್ಟ ಸಿಗದಿದ್ರೆ ಬಿಜೆಪಿಗೆ ಹೋಗ್ತಾರೆ ಅನ್ನುವ ಊಹಾಪೋಹ ಎಷ್ಟರ ಮಟ್ಟಿಗೆ ದೊಡ್ಡದಾಗಿದೆಯಲ್ಲ, ಅಷ್ಟರ ಮಟ್ಟಿನ ಸುದ್ದಿ ಈಗ ಕೇರಳದಿಂದ ಎಂ ಪಿ ಆಗಿರುವಂತಹ ಶಶಿ ತರೂರ್ ಅವರ ವಿಷಯದಲ್ಲೂ ಕೂಡ ಅದು ಸತ್ಯವಾಗುತ್ತೆ ಅನ್ನುವ ನಂಬಿಕೆ ಅನೇಕರಲ್ಲಿದೆ. ಈ ಎಲ್ಲ ಹಿನ್ನೆಲೆಯನ್ನ, ಈ ಎಲ್ಲ ಟ್ವೀಟ್ಗಳನ್ನ ನೋಡ್ತಾ ಇದ್ರೆ ಶಶಿ ತರೂರ್ ಅವರು ಕಾಂಗ್ರೆಸ್ ಅನ್ನು ಬಿಟ್ಟು ಬಿಜೆಪಿಗೆ ಸೇರ್ತಾರೆ ಎನ್ನುವುದು ಈಗಿನ ಸದ್ಯದ ಸುದ್ದಿಯಾಗಿದೆ. ಜೊತೆಗೆ ಆ ಸುದ್ದಿ ಎಷ್ಟರ ಮಟ್ಟಿಗೆ ನಿಜ ಆಗುತ್ತೆ, ಅವರು ಕಾಂಗ್ರೆಸ್ ಅನ್ನು ಬಿಟ್ಟು ಬಿಜೆಪಿಗೆ ಸೇರ್ತಾರ ಅಥವಾ ನೇರ ಹೇಳಿಕೆಯಿಂದ ಮನೆ ಮಾತಾಗಿರುವ ಶಶಿ ತರೂರ್ ಅವರು ಈ ಹೇಳಿಕೆ ಕೂಡ ನೇರವಾಗಿರುತ್ತೆ ಹೊರತು ಮನಸ್ಸಿನಿಂದ ಬಂದದ್ದಲ್ಲ, ಅಥವಾ ಕಾಂಗ್ರೆಸ್ ಪಕ್ಷ ಬಿಡುವಂತ ಯಾವುದೇ ಯೋಜನೆ ಇಲ್ವಾ ಅನ್ನುವುದು ಕೂಡ ಅನೇಕರ ಕುತೂಹಲಕ್ಕೆ ಕಾರಣವಾಗಿದೆ. ಏನೇ ಆಗ್ಲಿ, ಶಶಿ ತರೂರ್ ಅವರು ಬಿಜೆಪಿಗೆ ಬರ್ತಾರ ಅಥವಾ ಕಾಂಗ್ರೆಸ್ನ ಉಳಿತಾರ, ಏನೇ ಆದ್ರೂ ಕೂಡ ಈ ಶಶಿ ತರೂರ್ ಅವರ ಟ್ವೀಟ್ ಇದೆಯಲ್ಲ, ಅದು ಅನೇಕ ರಾಜಕೀಯ ಊಹಾಪೋಹಗಳಿಗೆ ತೆರೆ ಬಂದಿದ್ದಂತೂ ಸತ್ಯ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.